ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಚಂದ್ರಪ್ಪ ಪರ ಮತಯಾಚನೆಗೆ ಬಂದಾಗ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಸಭೆಯಲ್ಲಿ ಗುಡುಗಿದ್ದು ಹೀಗೆ.
ಅದೊಂದು ಗುಂಪು ಕಟ್ಕೊಂಡ ಬೆಂಗಳೂರು ಹೋದ್ರು, ಮಾಡ್ದ. ಆ ಗುಂಪು ಸೀದಾ ಜೆ ಡಿ ಎಸ್ ಹೋದ್ರು ನಮ್ಮ ಸೋಲ್ಸಕ್ಕೆ. ಆಂಜನೇಯ ಜಯಚಂದ್ರ ಅವರೇ ಕೇಳಬೇಕು, ಒಬ್ಬೇ ಒಬ್ಬನು ಜಯಚಂದ್ರ ನೀವು ಕೊಳ್ಳ ಆಂಜನೇಯ ನಿಮಗೆ ಗೌರವ ಕೊಡ್ತಿದ್ದೀವಿ ಇವತ್ತು. ಒಬ್ಬೇ ಒಬ್ಬ ಚಂದ್ರಪ್ಪನಿಗೆ ಟಿಕೆಟ್ ಕೊಡ್ಬೇಕಂತ ಹೋದರು. ಸೀದಾ ಜೆ ಡಿ ಎಸ್ ಬಾವುಟ ಕಟ್ಕೊಂಡು ಎಲ್ಲರೂ ಹೋದ್ರು. ಒಬ್ಬರು ಮಾಡಲಿಲ್ಲ ನಮಗೆ. ನೀವು ಕಾಪಾಡಿರ್ತಕ್ಕಂಥವ್ರು, ನೀವು ನಿಮಗೆ ಕೈ ಮುಗಿತೀನಿ, ನಿಮಗೆ ಪಾದ ಪಾದಾಗಳನ್ನು ನಮಸ್ಕಾರ ಅಂತ ನಮ್ಗೆ ದ್ರೋಹಿಗಳೆಲ್ಲವರನ್ನು ಸೋಲಿಸ್ತೀವಿ ಅಂತ. ನೀವು ನನ್ನ ಗೌರವವನ್ನು ಕಾಪಾಡಿದ್ದೀರಿ, ನನ್ನ ಮಗ ಮಗನ ನನ್ನ ಮರ್ಯಾದೆ ಉಳಿಸಿದ್ದೀರಿ. ನಾನು ಜೀವಂತ ಇರುವವರೆಗೂ ನಿಮ್ಮನ್ನ ಕೈ ಬಿಡುವುದಿಲ್ಲ. ಎಷ್ಟೇ ಕಷ್ಟ ಬಂದರೂ ಕೂಡ ನಿಮ್ಮನ್ನು ಕಾಪಾಡ್ತಕ್ಕಂಥದ್ದು ಶಕ್ತಿ ದೇವರು ಕೊಟ್ಟಿದ್ದಾನೆ, ನಿಮ್ಮ ಗೌರವವನ್ನು ಉಳಿಸ್ತೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನನಗೆ ಮನಸ್ಸು ಅಷ್ಟು ನೋವಾಗಿದೆ. ಆ ಎಲೆಕ್ಷನ್ನಲ್ಲಿ ಹೋದ್ರು ಚಂದ್ರಪ್ಪ ಇದ್ದಂತ ಅವರ ಹತ್ತಹದಿನೈದು ಜನ ಕಂಪ್ಲೀಟ್ ಆದ್ರು. ವೆಂಕಟರಮಣಪ್ಪ ಮಗನ ಸೋಲ್ಸದೆ ನಮ್ಮ ಗುರಿ ವೆಂಕಟರಮಣಪ್ಪನ ಕ್ಷೇತ್ರ. ಏ ಕುತ್ಕೊಳ್ಳಪ್ಪ ಅಂದರು. ಆದ್ರೆ ನೀವು ಗೌರವವನ್ನು ಉಳಿಸಿದ್ದೀರಿ, ಮಾನ ಗೌರವವನ್ನು ನನ್ನ ಉಳಿಸಿದ್ದೀರಿ, ನನ್ನ ಮಗನ ಗೆಲ್ಲಿಸಿದ್ದೀರಿ. ಯಾವತ್ತೂ ಕೂಡ ರಾತ್ರಿ ಸರ್ವತ್ತಲ್ಲಿ ಫೋನ್ ಮಾಡಿದ್ರು ಕೂಡ ನಿಮ್ಮ ಸೇವೆ ಮಾಡೋದಕ್ಕೆ ನಾನು ಸಿದ್ಧನಾಗಿ. ಯಾವ ಅಧಿಕಾರನೂ ಬೇಡ ನನಗೆ, ನನಗೆ ಯಾವ ಅಧಿಕಾರ ಬೇಡ ಸೇವೆ ಮಾಡೋದಕ್ಕೆ. ಆದ್ರೆ ದೇವರು ಶಕ್ತಿ ಕೊಟ್ಟಿದ್ದಾನೆ, ನಿಮ್ಮ ಸೇವೆಯನ್ನು ಸದಾಕಾಲ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿ, ಇವತ್ತು ಸಿದ್ದರಾಮಯ್ಯನವರು ಹೇಳಿ ನೋಡಪ್ಪ, ನಾನು ಮುಖ್ಯಮಂತ್ರಿ ಇದ್ದೀನಿ, ಸೋತ್ರೆ ನಾನು ಸೋತಂಗಾಗುತ್ತೆ, ಬೇಡ ಅಂತ ಕರ್ಕೊಂಡೋಗಿ ಅರ್ಧ ಗಂಟೆ ಒಬ್ಬನೇ ಕುಂಡ್ರಿಸ್ಕೊಂಡು ಮಾಡ್ಲೇಬೇಕಂದಾಗ ಮಾಡ್ತೀನಿ ಅಂತ ಬಂದಿದ್ದೀನಿ. ನಾನು ಮಾತು ಕೊಟ್ಟ ಮೇಲೆ ಮಾತಿಗೆ ಹಿಂದೆ ಸರಿಯೋದಲ್ಲ. ನಾನು ಮಾತು ಕೊಟ್ರೆ ಮುಗಿತಿಲ್ಲ. ಚಂದ್ರಪ್ಪನ ಗೆಲ್ಲಿಸ್ತೀವಿ ಅಂದ್ರೆ ಗೆಲ್ಲಿಸ್ತೀವಿ, ಸೋಲ್ಸ್ತೀವಿ ಸೋಲ್ಸ್ತೀವಿ, ನನ್ನೊಂದೇ ಆಟ. ಅದರಿಂದ ಸಿದ್ದರಾಮಯ್ಯ ಮಾತು ಕೊಟ್ಟು ಬಂದಿದ್ದೀನಿ. ಪ್ರಾಮಾಣಿಕವಾಗಿ ಪಕ್ಷಕ್ಕೆ ಮಾಡ್ತೀನಿ, ಸುದ್ದಿ ಚಂದ್ರಪ್ಪ ಮಾಡ್ತೀವಿ ಅಂತ ಹೇಳಿ ಬಂದಿದ್ದೀನಿ. ಕ್ಲಾರಿಫಿಕೇಶನ್ ಮಾಡ್ತೀನಿ ನಿಮಗೆ ಸ್ವಲ್ಪ ಎಲ್ಲರಿಗೂ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆಯಲ್ಲ, ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು ನೀವೆಲ್ಲರೂ.
ನಮಗೆ ದ್ರೋಹ ಮಾಡಿರಲ್ಲ, ಅವ್ರನ್ನ ಯಾವತ್ತೂ ನಾನು ಬಿಡೋದಿಲ್ಲ. ಅವ್ರ ಬುದ್ಧಿ ಕಲಿಸೋವರೆಗೂ ಗೊತ್ತಿದೆ ನಾನು ಬುದ್ಧಿ ಕಲಿಸ್ತೇನೆ ನಿಮಗೂ. ನಿಮ್ಮೆಲ್ಲರ ಶಕ್ತಿ ಒಂದಿರಲಿ, ಎಲ್ಲರಿಗೂ ಬುದ್ಧಿ ಕಲಿಸ್ತಕ್ಕಂಥ ಶಕ್ತಿ ನನಗಿದೆ. ನಮಗೆ ದ್ರೋಹ ಮಾಡಿದವರು ಬಿಡ್ತೀನ? ಎಂತೆಂಥವರೆಲ್ಲ ಯಮ ಯಮಿಗಳೆಲ್ಲ ವಿರೋಧ ಮಾಡಿದ್ರು, ನಾನು ಎದುರಲಿಲ್ಲ. ನೀವು ಕಾಪಾಡಿದ್ದೀರಿ, ನಿಮಗೆ ಎದುರ್ತೀನಿ, ಯಾರಿಗೆ ಎದುರೋದಿಲ್ಲ, ನಿಮ್ಗೊಬ್ಬರಿಗೆ ಎದುರೋದು ನಾನು. ಸದಾಕಾಲ ನಿಮ್ಮ ಸೇವೆಯನ್ನು ಮಾಡ್ತೀನಿ ನನ್ನ ಮಾತನ್ನು ಹೇಳಿ ತಾವೆಲ್ಲರೂ ಕೂಡ ನಿಮಗೆ ಯಾರು ಮೂರು ಕಾಸು ಕೊಟ್ಟಿಲ್ಲ, ನಿಮಗೆ ಪೆಟ್ರೋಲ್ ಕೊಟ್ಟಿಲ್ಲ, ಬೈಸ್ಗೆ ಬಸ್ಸಿಗೆ ಕೊಟ್ಟಿಲ್ಲ, ನಿಮ್ಮ ಸ್ವಂತ ಖರ್ಚಿಟ್ಕೊಂಡು ಬಂದಿರತಕ್ಕಂಥವ್ರು ತಾವೆಲ್ಲರೂ ಕೂಡ. ಯಾವ ಒಂದು ಬೈಕ್ ನಾವು ಕೊಟ್ಟಿಲ್ಲ ಇಲ್ಲಿವರೆಗೆ. ಕೊಟ್ಟಿದ್ದೀವ? ಇಂಥ ಪಾಂಪ್ಲೆಟ್ ಹೊಡೆದಿದ್ದೀವ? ಒಂದು ಫೋನಿಗೆ ನೀವು ಬಂದಿರ್ತಕ್ಕಂಥದ್ದು ಯಾವತ್ತೂ ಕೂಡ ಪ್ರಾಮಾಣಿಕವಾಗಿ ನಿಮ್ಮ ಸೇವೆಯನ್ನು ಮಾಡ್ತೀವಿ ನೀವು.
That is the power of Venkataramana.
ಯಾವತ್ತಾದ್ರೂ ಇಂಥ ಪಾಂಪ್ಲೆಟ್ ಹೊಡೆದ ಮೀಟಿಂಗ್ ಇದೆ ಬನ್ನಿ ಅಂತ ಕರೆದಿಲ್ಲ ನಾನು. ನನಗೆ ಎಷ್ಟು ನೀವು ಗೌರವ ಕೊಟ್ಟಿದ್ದೀರಿ. ನಿನ್ನೆ ಮೊನ್ನೆ ಎರಡೇ ದಿನ ಫೋನ್ ಮಾಡಿದ್ದೆ ಎಲ್ಲರಿಗೂ, ಮೀಟಿಂಗ್ ಇದೆ ಬನ್ನಿ ಅಂತ. ಆ ಗೌರವವನ್ನು ಕೊಟ್ಟು ನೀವು ಬಂದಿದ್ದೀರಲ್ಲ, ಆ ಗೌರವವನ್ನು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಂದು, ನಿಮ್ಮ ಗೌರವವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಂದು. ಒಂದು ಫೋನಿಗೆ ಬಂದಿರ್ತಕ್ಕಂಥವ್ರು ನೀವೆಲ್ಲರೂ ಕೂಡ ಯಾರು ದುಡ್ಡು ಇಸ್ಕೊಂಡು ಬಂದಿರೋರಲ್ಲ, ಪೆಟ್ರೋಲ್ ಬೈಕ್ ಪೆಟ್ರೋಲ್ ದುಡ್ಡು ಕೇಳೋರ ಕೇಳಿರೋರಲ್ಲ, ನಾವು ಯಾಕೆ ಬರಬೇಕು ಅಂತ ಕೇಳಿದವರಲ್ಲ. ಅಷ್ಟು ಪ್ರಾಮಾಣಿಕವಾದಂತ ನಮ್ಮ ಕಾರ್ಯಕರ್ತರು ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ನಮ್ಮೆಲ್ಲರ ಮೇಲಿದೆ. ನಾನು ಒಂದೊಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ಬಂದಿದ್ದೀರಿ ಅಸೆಂಬ್ಲಿ ELECTION ಅಲ್ಲಿ ಒಂದೇ ಒಂದು ಕಾರು ಮಾಡಿಲ್ಲ, ಒಂದು ಮಾತು ಕೊಟ್ಟಿಲ್ಲ, ಒಂದು ಮನವಿಯನ್ನ ಮಾಡಿದ ನಿಮ್ಮ ಮುಂದೆ. ದಯವಿಟ್ಟು ಊರಿಂದ ಊರಿಗೆ ಯಾರು ಹೋಗಬೇಡಿ, ನಿಮ್ಮೂರಿನಲ್ಲಿ ನೀವು ಕೆಲಸ ಮಾಡಿ. ಅಂತದೇನನ್ನ ಇದ್ರೆ ನನಗೆ ಫೋನ್ ಮಾಡಿ ಅಂದಿದ್ದೆ. ಒಂದು ಕಾರ್ ಮಾಡಲಿಲ್ಲ ELECTION ಅಲ್ಲಿ ನಾವು ಕ್ಯಾನ್ವಾಸ್ಗೆ. ಅವರವರು ಊರಿನಲ್ಲಿ ಶ್ರದ್ಧಾ ಭಕ್ತಿಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಗೆಲ್ಸಿದ್ದೀರಿ ತಾವೆಲ್ಲರೂ ಕೂಡ. ಯಾರಿಗೂ ಒಂದು ಕಾರ್ ಬಾಡಿಗೆ ಬಂದು ಕ್ಯಾನ್ವಾಸ್ ಮಾಡ್ರಪ್ಪ ಅಂತ ನಿಮ್ಗೆಲ್ಲ ಕೈ ಮುಗಿದು ಕೇಳಿಕೊಂಡೆ, ಯಾವ ಊರಿಗೆ ಹೋಗೋದು ಬೇಡ, ಅವರವರು ಊರಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಅಲ್ಲೇ ಸಾಕು, ಊರಿಂದ ಊರಿಗೆ ಹೋಗೋದು ಬೇಡ ಅಂತ.
ಅದೇ ರೀತಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರಿ. ಒಂದೂರಿಂದ ಒಂದೂರಿಗೆ ಹೋಗಿ ಕಾಲವಾದ ಮಾಡೋದು ಬೇಡ. ನಿಮ್ಮ ನಿಮ್ಮ ಊರಲ್ಲಿ, ನಿಮ್ಮ ನಿಮ್ಮ ಊರಿನಲ್ಲಿ ಎಷ್ಟು ಮತವನ್ನು ಕೊಡಿಸ್ತೀರೋ ನೋಡ್ತೀನಿ ಅಂತ ಚಾಲೆಂಜ್ ಮಾಡಿದಾಗ ನೀವು ಚಾಲೆಂಜ್ ಮಾಡಿ ಮತ ಕೊಡಿಸಿದ್ರಿ. ಅದನ್ನು ನಾನು ಮರೆಯೋದಿಲ್ಲ. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಕಾದಿದ್ದೀವಿ.
ಚುನಾವಣೆ ಘೋಷಣೆ ಆಗಿದೆ. ಅಭ್ಯರ್ಥಿನೂ ಮತಯಾಚನೆ ಮಾಡಲಿಕ್ಕೆ ಪಾವಗಡಕ್ಕೆ ಆಗಮಿಸಿದ್ದಾರೆ. ಆ ಶನಿಮಾತ್ಮ ಅವರಿಗೆ ಅತಿ ಹೆಚ್ಚು ಮತಗಳನ್ನ ನಮ್ಮ ಪಾವಗಡ ಕ್ಷೇತ್ರದಿಂದ ಎಂಟು ಕ್ಷೇತ್ರಗಳ ಪೈಕಿ ನಮ್ದು ನಂಬರ್ ಒನ್ ಆಗಿರ್ಬೇಕು. ಚಿತ್ರದುರ್ಗದಲ್ಲಿ ಹೇಳಿ ಬಂದಿದ್ದೀನಿ ನಾನು. ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಅತಿ ಹೆಚ್ಚು ಮತಗಳನ್ನ ಪಾವಗಡದಿಂದ ಪಾವಗಡದಿಂದ ಕೊಡ್ತೀವಿ, ಒಂದು ಲಕ್ಷಕ್ಕೂ ಮೀರಿ ಮತವನ್ನ ಕೊಡಿಸ್ತೀವಿ ಅಂತ ಹೇಳಿದೀವಿ. ಹಾಗಾಗಿ ತಾವೆಲ್ಲರೂ ನಿಮ್ಮ ಕೈ ಮುಗಿದು, ನಿಮ್ಮ ಕಾಲು ಮುಗಿದು ಕೇಳ್ಕೊತೀನಿ, ಅತಿ ಹೆಚ್ಚು ಮತವನ್ನ ಕೊಟ್ಟು ಮಾನ್ಯ ನಮ್ಮ ತಂದೆಯವರಾದಂಥ ವೆಂಕಟರಮಣಪ್ಪನವರು ವೆಂಕಟೇಶ್ ಅವ್ರಿಗೆ ಗೌರವ ಸಿಗ್ಬೇಕಂದ್ರೆ ಒಂದು ಲಕ್ಷ ಹತ್ತ ಹತ್ತ ದಾಟ್ಬೇಕು ನಾವು. ಯಾವುದೇ ಕಾರಣಕ್ಕೂ ಒಂದು ಲಕ್ಷಕ್ಕೆ ಕಮ್ಮಿ ಆಗ್ಬಾರ್ದು. ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಿಸ್ತೇನೆ. ಯಾಕಂದ್ರೆ ಯಾಕಂತಂದ್ರೆ ನನ್ನ ಚುನಾವಣೆಯಲ್ಲಿ ಏನು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು ಮಾನ್ಯ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಯವರಾದಂಥ ಸಿದ್ದರಾಮಯ್ಯ ಸಾಹೇಬರು, ಪ್ರಣಾಳಿಕೆ ಅಧ್ಯಕ್ಷರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. ಐದು ಗ್ಯಾರಂಟಿಗಳು ನುಡಿದಂತೆ ನಡೆದಿರೋರಂದ್ರೆ ಸಿದ್ದರಾಮಯ್ಯನವರೊಬ್ಬರೇ ಇಡೀ ದೇಶದಲ್ಲಿ. ಯಾಕಂತಂದ್ರೆ ಅವರ ಗೆದ್ದ ಒಂದು ಗಂಟೆಯಲ್ಲೇ ಹತ್ತು ಕೆಜಿ ಅಕ್ಕಿಗೆ ಫಸ್ಟ್ ಕ್ಯಾಬಿನೆಟ್ ಅಲ್ಲೇ ಸೈನನ್ನ ಹಾಕಿದ್ರು. ಅಂತ ಮಹಾನ್ ಭಾವ. ನಮ್ಮ ಕಾಂಗ್ರೆಸ್ ಪಕ್ಷದ ಇತಿಹಾಸ ಏನಂದ್ರೆ ದೀನ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ವರ್ಗದವರು, ಪ- ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯವರಿಗೆ ಹೆಚ್ಚಿನ ಕಾಳಜಿ ವಹಿಸುವಂತಹ, ಏನಾದರೂ ದೇಶದಲ್ಲಿ ಬಡವರ ಬಗ್ಗೆ ಚಿಂತನೆ ಮಾಡುವಂತಹ ಯೋಜನೆಗಳೇನಾದರೂ ಇದ್ರೆ ಮಾನ್ಯ ನಮ್ಮ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ಅವರು ಹತ್ತು ವರ್ಷಗಳ ಅವಧಿಯಲ್ಲಿ ಅನೇಕ ಬಡವರ ಪರವಾದಂತಹ ಕೆಲಸಗಳನ್ನ ಮಾಡಿದ್ದಾರೆ.